ತಡೆ ಅಣ್ಣ ಆರಾಮ್ ಅಲ್ಲಿಗೆ ಬರ್ತಾ ತಲೆಗೇಡ ಬೇಡ ಏ ಬೇಡ ಅಣ್ಣ ಬೇಡ ಬೇಡ ಅಷ್ಟು ಬೇಡ ಅಷ್ಟು ಅಣ್ಣ ಅಣ್ಣ ಇಲ್ಲ ಇಲ್ಲಿ

ಅಣ್ಣ ಈ ಕಡೆಯಿಂದ ಒಕ್ಕ್ರೆ ಆ ಕಡೆ ಹೊತ್ತದ ಏ ಹಣ ಹೋಗೋದೇನು ಅವಶ್ಯಕತೆ ಏನು ಬೇಡ ಅಣ್ಣ ಅದು ಬೇರೆ ಮ್ಯಾಟ್ರೀ ಆಮೇಲೆ ಹೇಳ್ತೀವಿ ಹುಡುಗಿ ತಳಿಯಳಂತ ಆ ಹುಡುಗಿನ ತಳಿಯೋಳಂತ ಕೋಟಿ ಹೇಳೋಕಲ್ಲಿ ಇಳಿದನ ತಳ್ಳಿ ಕೊಟ್ಟಳ ಅವ್ ಇಲ್ಲಿ ನಿಂತಾಳ ಅವಳು ಮುಖ ನೋಳ ಹೆಂಗ್ ಅಲ್ಲಾರ ಅಣ್ಣ ಏನಾದ್ರು ಅದಕ್ಕೆ ಬಾಟ್ಲಿಗಿಟ್ಲೇನ ಬೇಡ ಬೇಡ ಏ ನಾವ್ ಅಪರಿಚಿತರ ಅಣ್ಣ ಅತ್ತ ನಾವು ಉಂಟ ಹಂಗೆ ಮೆಲ್ಲಕ್ ಬಾ ಅಣ್ಣಬೇಡ ಭಯ ಬೀಳ್ಬೇಡ ಭಯ ಬೀಳ್ಬೇಡ ಭಯನೇಕ್ ಹೋಗ್ಬೇಡಿಯೋ అణా అంగేగా టంగు కట్ికడు అంగే

ಅಲ್ಲಣ ಇಲ್ಲಿ ಬಿದ್ದು ಎಪ್ಪ ನೀರಾಗ ಅದೇ ಹೋಗಿ ಇಡ್ಕಂಡ ಏರಿ ಈಗ ಜಸ್ಟ್ ಬಂದಾರ ಅಣ್ಣ ಹಂಗೆ ಅಣ್ಣ ಮತ್ತೆ ಮಸುಳಗಳ ಕಾರ್ ಗಂಟ ಬಿಳಂಗ ಹಾಕಿ ಮಾಡಿದ್ರೆ ಹೇಳದ್ರ ಹಿಂಗ ಹೇಳಿ ಅಣ್ಣ ಆರಾಮ ಏ ಅಣ್ಣ ಎಲ್ಲ ವೀಡಿಯೋ ಅದ ತಲೆಗಿಡ್ಸ ಎಲ್ಲನೂ ಸಾಕ್ಷಿ ಅಣ್ಣ ಈಗಿನ ಜನ್ರೇಷನ್